ಹಬ್ಬಕ್ಕೂ ಮುನ್ನ ಒಂದು ಕ್ಲಸ್ಟರ್ನಲ್ಲಿ ಇನ್ನೂರ ತೊಂಬತ್ತರಿಂದ ಇನ್ನೂರ ತೊಂಬತ್ತೈದು ರು ಸರಾಸರಿ ಬೆಲೆಯಲ್ಲಿ ರೈತರು ತಂಬಾಕನ್ನು ಮಾರಾಟ ಮಾಡಿಕೊಂಡಿದ್ದಾರೆ. ನಾವು ಗಿಳಿ ಹೇಳ್ದಂಗೆ ಹೇಳಿ ಬಡ್ಕೊಂಡು ಕಾಲಿಗೆ ಬಿದ್ದು ಮಾರಿ ಮಾರ್ಕೊಳ್ಳಿ ಅಂತ ಹೇಳಿದರೆ ರೈತರು ಮಾರಿಕೊಂಡಿಲ್ಲ. ಈಗ ಮುನ್ನೂರ ಮೂವತ್ತು ರುಗೆ ಮಾರಾಟವಾಗುತ್ತಿವೆ. ಆದರೆ ಈಗ ಮಾರಾಟವಾಗುತ್ತಿರುವ ಬೆಲೆ ಮೊದಲು ಮಾರಾಟವಾದ ಇನ್ನೂರ ತೊಂಬತ್ತು ರುಗೆ ಸಮ ಎಂದು ತಂಬಾಕು ಮಂಡಳಿಯ ನಿರ್ದೇಶಕ ಶ್ರೀನಿವಾಸ್ ತಿಳಿಸಿದರು. ಅವರು ತಾಲೂಕಿನ ಕಟ್ಟೆಮಳಲವಾಡಿ ತಂಬಾಕು ಹರಾಜು ಮಾರುಕಟ್ಟೆಗೆ ಭೇಟಿ ನೀಡಿ ಹರಾಜು ಪ್ರಕ್ರಿಯೆ ವೀಕ್ಷಿಸಿ ನಂತರ ರೈತರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ executive director doctor A Sridhar Babu, R M O Gopal, ಹರಾಜು ಅಧೀಕ್ಷಕರಾದ ಸಿದ್ದರಾಜು, ಮೀನಾ ಹಾಗೂ ಬ್ರಿಡ್ಜ್ ಭೂಷಣ್ ಸೇರಿದಂತೆ ರೈತರು ಇದ್ದರು.
ಮಾರ್ಕೊಂಡು ಎಲ್ಲ ಮಾರ್ಕೊಂಡ್ರು. ಇವಾಗ ನೀವು ಮುನ್ನೂರ ಮೂವತ್ತು ತೊಗೊಳ್ಳೋದು ಒಂದೇ, ಆವಾಗ ನೀವು ಇನ್ನೂರ ತೊಂಬತ್ತೈದು ತೊಗೊಳ್ಳೋದು ಒಳ್ಳೇದೇ ಒಂದೇ. ಯಾಕಂದ್ರೆ ನಿಮಗೆ ಒಂದೊಂದು ಕಡೆನೂ ಹತ್ತು ಪರ್ಸೆಂಟ್ ಲಾಸ್ ಇದೆ. ಇವಾಗ ಒಂದು ಒಂದು ಬೇಲೆ ಹತ್ತು ಪರ್ಸೆಂಟ್ ಲಾಸ್ ಅಂದರೆ ಹತ್ತು ಕೆ ಜಿ ಲಾಸು.
ಅದು ಸರಿ ಸರ್, ಅದು ಸರಿ ಸರ್.
ಮತ್ತೆ ಇವಾಗ ನಾವು ಮತ್ತೆ ಇವಾಗ ನಾವು ಅವಾಗಿಂದ ಅದರಿಂದ ತಾನೇ ಹೇಳ್ತಾ ಇದ್ದು ಬಂದು ಮಾರ್ಕೊಳ್ಳಿ ಮಾರ್ಕೊಳ್ಳಿ ಅಂತ.
ಅದು ಮತ್ತೆ ಎಲ್ಲ ಒಣಪುಡಿ ಆಗೋಗಿದೆ.
ಅವಾಗ ಅವ್ರು ಏನು ಮಾಡಿದ್ರು, ಜಾಸ್ತಿ ಇದ್ದಾಗಲೂ ಮಾರ್ಕೊಂಡ್ರು.
ಸರ್, ಬಿ ಪಿ ಎಲ್ ಮಾರಾಟನೇ ಆಗಿಲ್ವಲ್ಲ ಸರ್ ಅವಾಗಿಂದನೂ.
ಸಿ ಬಿ ಪಿ ಎಲ್ಲು ಇವಾಗ ಎರಡೋ ಮೂರು ಬೇಲು.
ರಾಮನಾಥ್ಪುರ ಮಾತ್ರ ಮಾರಾಟ ಮಾರಾಟ ಆಗೈತು. ನಮ್ಮ ಇಲ್ಲಿ ನೀವು ಹೇಳೋ ಲೆಕ್ಕ ರಾಮನಾಥ್ಪುರ ಬಿ ಪಿ ಎಲ್ ಮಾರಾಟ ಆಗೈತೆ ಅನ್ನಂಗೆ ಆಗ್ಬಿಡ್ತಪ್ಪ.
ಹೌದು, ಕೆಲವು ಕೆಲವೊಂದು I ಮೀನ್ ಎಷ್ಟೋ ಜನ
ಮತ್ತು ನಮ್ಮಲ್ಲಿ ಮಾರಾಟ ಆಗಿಲ್ವಲ್ಲ ಬಿ ಪಿ ಎಲ್ಲು. ನೀವು ಹಂಗನ್ನೋದು ನೋಡಿದ್ರೆ ನೀವು ಹಂಗನ್ನೋದು ನೋಡಿದ್ರೆ ಬಿ ಪಿ ಎಲ್ ಮಾರಾಟ ಆಗಿದ್ರೆ ಪರವಾಗಿಲ್ಲ, ಎಲ್ಲನೂ ಮಾರ್ಕೊಬಿಟ್ಟವ್ರೆ ಅನ್ಬೋದು.
ನಮ್ಮಲ್ಲಿ ಇವಾಗ ಏನಾಗ್ತಿದೆ, ಅವ್ರೇ ಅವರು ಅಲ್ಲ ಅಲ್ಲ ಅವ್ರು ಏನ್ ಮಾಡ್ತಾ ಇದಾರೆ, ಅವ್ರು ಏನ್ ಮಾಡಿದ್ರು ಅಂದ್ರೆ ಅವ್ರು ಎಲ್ಲ ಬೇಲು ತರೋರು.
ಹಾಂ,
ನೀವೇನ್ ಮಾಡ್ತಾ ಇದ್ರಿ, ಜಾಸ್ತಿ ಬಿ ಪಿ ಎಲ್ಲು, ಎಷ್ಟೊಂದ್ ಜನ ಜಾಸ್ತಿ ಬಿ ಪಿ ಎಲ್ಲು ಎನ್ ಒ ಜಿ ತರ್ತಾ ಇದ್ರಿ.
ಇಲ್ಲ ಸರ್, ನಾವು ಯಾವ್ದು ಒಯ್ತಿದ್ವಿ, ಯಾವ್ದು ಮಾರ್ಕೆಟಲ್ಲಿ ಒಯ್ದು ಮಾರಾಟ ಆಯ್ತದೆ ಅದನ್ನೇ ತಗೊಬತ್ತಾ ಇದ್ದೀವಿ.
ಅಲ್ಲ, ಇವಾಗ ಇವಾಗ ನಾನೇನಿಲ್ಲ,
ನಾವೇನಾರು ಬಿ ಪಿ ಎಲ್ಲು ಮಾರ್ಕೆಟ್ ಆಯ್ತದೆ ಅಂದರೆ ಮಾರ್ಬಿಡವು ನಾವೂ.
ಅದಕ್ಕಲ್ಲ ಅದಕ್ಕಲ್ಲ ಇವಾಗ ಏನಾಗುತ್ತೆ ಗೊತ್ತಾ, ಇವಾಗ ಎಲ್ಲ ಫ್ಯಾಕ್ಟ್ಸ್ ಇದೆ.
ಆ ಥರದ್ದಿಲ್ಲ ಸರ್.
ಇವಾಗ ನೀವು ಎಷ್ಟು ಪ್ರತಿ ದಿವಸ ಬಂದಾಗ ಏನ್ ತರ್ತೀರಾ?
ಹಾಂ ಹ್ಞೂ sir.
Let me let me tell.
ಹಾಂ, ನಾವು ನಾವು ಮಾರ್ಕೆಟಲ್ಲಿ.
ಎಲ್ಲ ಒಂದ್ ಸ್ವಲ್ಪ ದೂರ ಸೊ ಎಲ್ಲరికి ನಮಸ್ಕಾರ. So from Guntur, you can translate in in Kannada.
ತೆಲುಗಲ್ಲಿ ಮಾತಾಡಿ ಸರ್, ಅರ್ಥ ಆಯ್ತದೆ, ಏನು ತೊಂದರೆ ಇಲ್ಲ ಸರ್.
So అర్థమైతే మళ్ళీ కన్నడలో కూడా మన
ಇಲ್ಲ ಇಲ್ಲ, ಕನ್ನಡ.
ಆ, ಆ, ಮಾತಾಡಿ ಸರ್, ಮಾತಾಡಿ.
డైరెక్టర్ ఆప్షన్ సార్ మాట్లాడతారు.
ಅವ್ರು ಕನ್ನಡದಲ್ಲಿ ಮಾತಾಡ್ತಾರೆ.
సో ఇప్పుడు రైతుల కోసమే బోర్డు పనిచేస్తుంది. You can
ರೈತರಿಗೋಸ್ಕರನೇ ಬೋರ್ಡ್ ಕೆಲಸ ಮಾಡ್ತಾ ಇರೋದು.
So this is a commerce crop and we always want farmers to be benefited. రైతులు మాత్రమే బాగా బెనిఫిట్ కావాలి అనే ఉద్దేశంతో మనము ఈ టొబాకో మార్కెట్ని నడుపుకుంటున్నాము.
ಇವಾಗ ರೈತರಿಗೂ I mean ಒಳ್ಳೇದಾಗಬೇಕು ಅಂತಾನೆ ಟೊಬ್ಯಾಕೋ ಬೋರ್ಡ್ ಅವರು ನಾವು ಕೆಲಸ ಮಾಡ್ತಾ ಇರೋದು. ಅದೇ ದೃಷ್ಟಿಯಿಂದಲೇ ಕೆಲಸ ಮಾಡ್ತಾ ಇದ್ದೀವಿ. ಅಂದ್ರೆ ಮುಂದೆನೂ ಅದೇನೇ ಅದಕ್ಕೆಂತ ಮಾಡೋದು ಅಂತಾನೆ ಹೇಳ್ತಾ ಇರೋದು, ರೈತರಿಗೋಸ್ಕರನೇ.
సో మా ఇప్పుడు we are getting the gazette notification also for Card holders and excess crop at the right time when we are getting good price for tobacco. మంచి ప్రైస్ ఉన్నప్పుడు గవర్నమెంట్ని మనం అడిగాము గెజెట్ నోటిఫికేషన్ ఇవ్వడానికి కార్డ్ హోల్డర్స్కి, తర్వాత ఆ, మన దగ్గర ఉన్న ఎక్సెస్ కోసం.
ಈಗ ಕಾರ್ಡ್ ಹೋಲ್ಡರ್ಸ್ಗೆ ಗೆಜೆಟ್ ನೋಟಿಫಿಕೇಶನ್ ಇವತ್ತಿಲ್ಲ ನಾಳೆ ಬರುತ್ತೆ. ಇವಾಗ ಟೈಮಿಂಗು ಕರೆಕ್ಟ್ ಆಗಿದೆ, ಯಾಕಂದರೆ ಪ್ರೈಸ್ ಜಾಸ್ತಿ ಇದೆ ಈಗ. ಸೊ ಅದು ಬಂದರೂ ಕೂಡ ನಿಮಗೆ ಪ್ರೈಸು ಚೆನ್ನಾಗಿ ಬರುತ್ತೆ. ಸೊ ಆಗೋಸ್ಕರ I mean ನೀವು ಇವತ್ತು ಇಲ್ಲ ನಾಳೆ ಒಳಗಡೆ ನಿಮಗೆ ಕಾರ್ಡ್ ಹೋಲ್ಡರ್ ನೋಟಿಫಿಕೇಶನ್ ಬರುತ್ತೆ. ಮೋಸ್ಟ್ಲಿ ಮುಂದಿನ ವಾರದಿಂದ ಶುರು ಮಾಡ್ತೀವಿ ಎಲ್ಲ ಪಾಪ ಇಶ್ಯೂ ಮಾಡಿ.
In two or three days we are getting, రెండు మూడు రోజుల్లో we get that notification, and I I hope we are having good news for all the farmers of tobacco.
ನಾ ನಮ್ಮ I mean ನಾವು I mean ಆಶಿಸೋದೇನು ಅಂತ ಹೇಳಿದ್ರೆ, ಯಾರಿಗೂ ಪೆನಾಲ್ಟಿ ಇಲ್ಲದೆ ಒಳ್ಳೆ ನ್ಯೂಸ್ ಇರುತ್ತೆ ನಿಮಗೆ ಅಂತ ಅನ್ಕೊಂಡಿದ್ದೀವಿ. ಸೊ I mean ಎಲ್ಲರಿಗೂ ಕಾರ್ಡ್ ಹೋಲ್ಡರ್ಸ್ಗೆ ವಿತೌಟ್ ಪೆನಾಲ್ಟಿ ಆಗ್ಬೋದು ಅಂತ ಅನ್ಕೊಂಡಿದ್ದೀವಿ ನಾವು.
So tobacco board or board officials are for the farmers only.
ನಾವು ಟೊಬ್ಯಾಕೋ ಬೋರ್ಡ್ ಬರೀ ರೈತರಿಗೋಸ್ಕರನೇ ಕೆಲಸ ಮಾಡ್ತಾ ಇರೋದು ಅಂತಾನೆ ಹೇಳಕ್ ಇಷ್ಟಪಡ್ತೀವಿ. ನಿಮಗೆ ನಿಮಗೂ ಎಲ್ಲ ಚೆನ್ನಾಗಿ ಗೊತ್ತು. ಇದು ಸರ್ ಏನು ಹೇಳಿಲ್ಲ, ನಾನೇ ಹೇಳ್ತಾ ಇರೋದು ಇವಾಗ.
ಅಲ್ಲ, ಅದೇ ಸರಿ ಸರ್, ಅದೇ ಮಾಡ್ತಾ ಇರೋದು ಅವರು.
ಸರ್ ಏನು ಹೇಳ್ತಾ ಇಲ್ಲ, ಅದು ನಾನು ಹೇಳ್ತಾ ಇರೋದು ನಿಮಗೆ. ಬೇರೆ ಬೋರ್ಡ್ಗಳು ಹೆಂಗೆ ಕೆಲಸ ಮಾಡ್ತಾ ಇದೆ, ಸ್ಟೇಟ್ ಎ ಪಿ ಎಮ್ ಸಿಗಳು ಹೆಂಗೆ ಕೆಲಸ ಮಾಡ್ತಾ, ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಇಲ್ಲಿ ಹೆಂಗೆ ಕೆಲಸ ಮಾಡ್ತಾ ಇದೆ ಚೆನ್ನಾಗಿ ಗೊತ್ತು. ಹಾಗಾಗಿ ಟೊಬ್ಯಾಕೋ ಬೋರ್ಡು ನಿಮಗೋಸ್ಕರ ಕೆಲಸ ಮಾಡ್ತಾ ಇರೋದು.
So ಎಲ್ಲರಿಗೂ ಧನ್ಯವಾದ. Thank you very very much.